ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ಬೆಳಿಗ್ಗೆ ಬೇಗ ಎದ್ಕೊಂಡು ಹೆಣ್ಣೆಂತ ಮಾಡ್ತಿತ್ತಪ್ಪ ಅಂತ ಎಣ್ಸ್ಕೊಂಡಿರ್ಬೋದು. ಹಾಂ, ಇವಾಗ ಬೆಳಿಗ್ಗೆ ಅಷ್ಟೇ, ನಿಮ್ಗೆ ಗೊತ್ತಿಲ್ಲ ಅಲ್ಲ, ನಾನು ಇವಾಗ ಹೇಳ್ತಿದ್ದೇನೆ. ಇವಾಗ ಇನ್ನು ಬೆಳಿಗ್ಗೆ ಅಷ್ಟೇ. ನಾನೆಂತ ಎಣಿಸಿದ್ದೇನೆ ಅಂತ ಹೇಳಿದ್ರೆ, ನಾನು ಬೆಳಿಗ್ಗೆ ಬೇಗ ಎದ್ದು ಮಸಾಲೆ ದೋಸೆ ಮಾಡ್ತೆ ಅಂತೇಳಿ ಹೇಳಿ ನಿನ್ನೆ ಪ್ಲ್ಯಾನ್ ಮಾಡಿ ಫುಲ್ಲು ಬಂದಗ್ಗಿಂದ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ದೋಸೆ ಮಾಡೋಕಂತೇಳಿ ಹೇಳಿ ಬೆಳಿಗ್ಗೆ ಎದ್ಕೊಂಡು ದೋಸೆಗೆ ಕಾವಲಿ ಎಲ್ಲ ಇಟ್ಟಿಕ್ಕೆ ಬಂದಿದೆ. ಈಗ ದೋಸೆ ಮಾಡುವ ಬನ್ನಿ. ಎಣ್ಣೆ ಇದು ನಾನು ಸಾಸಿವೆ ಎಣ್ಣೆ ತೊಗೊಂಡಿದ್ದೇನೆ. ಕೆಲವರು ಎಳ್ಳೆಣ್ಣೆ ತಗೊಂಡ್ರು, ನಾನು ಸಾಸಿವೆ ಎಣ್ಣೆ ತಗೊಂಡಿದ್ದೆ. ಚಂದ ಮಾಡಿ ಕಾವಲಿಗೆ ಹಾಕುವ. ಲಾಯ್ಕ್ ಬಿಸಿ ಆಯಿತು. ನಿನ್ನೆ ರಾತ್ರಿ ಸ್ವಲ್ಪ ಎಣ್ಣೆ ಹಾಕಿ ಇಟ್ಟಿದೆ ಕಾವಲಿಗೆ, ಲಾಯ್ಕ್ ಎಳಕಲಿ ಅಂತೇಳಿ ಹೇಳಿ. ನಿನ್ನೆ ರಾತ್ರಿನೇ ಬಂದ ಮಾಡಿ ಇಟ್ಟಿದೆ. ಸ್ವಲ್ಪ ದಪ್ಪ ಜಾಸ್ತಿ ಆಯ್ತಿರ್ಕು, ಪರವಾಗಿಲ್ಲ, ದೋಸೆ ಎಲ್ಲ ನಡೀತದೆ. ಸ್ವಲ್ಪ ಲಾಯ್ಕ್ ಮಾಡಿ ಕಲ್ಸ್ಕೊಂಡು, ಎಂತಕ್ಕಂದ್ರೆ ಉಪ್ಪು ಹಾಕಿರ್ತೇವಲ್ಲ, ಇನ್ನೊಂದ್ಸಲ ಮಿಕ್ಸ್ ಆಗಲಿ ಅನ್ಕೊಂಡು. ಯಮ್ಮಿ ಯಮ್ಮಿ ದೋಸೆ ಮಾಡೋಣ. ಹಾಕೊಂಡು ಸುಮ್ಮನೆ ಹಾಕೋದು. ನನಗೆ ದೋಸೆ ಅಂದರೆ ತುಂಬ ಇಷ್ಟ. ಹೆಂಗೆ ಬರ್ತದೆ ಗೊತ್ತಿಲ್ಲ, ಯಾಕಂದರೆ ನಾನು ಯೂಶ್ವಲಿ ಅಮ್ಮನೇ ಬಂದ ಮಾಡಿದ್ರು, ನಾನು ದೋಸೆ ಮಾಡ್ತಿದ್ದೆ. ಇತ್ತೀಚಿನ ದಿನಗಳಲ್ಲಿ ನಾನೇ ಬಂದ ಮಾಡಿ ನಾನೇ ದೋಸೆ ಮಾಡೋದು. ತುಂಬ ಚೆನ್ನಾಗಿದೆ ಅನಿಸುತ್ತೆ ಈ ದೋಸೆ. ದೋಸೆ ಬೆಂತು. ಇದಕ್ಕೆ ನಮ್ಮ ಭಾಷೆಗೆ ಶಟ್ಕ ಅಂತರು. ಲಾಯ್ಕ್ ಮಾಡಿ ಎಬ್ಸುವ. ಫಸ್ಟ್ ದೋಸೆ ಗಾನ್ ದೇವರಿಗೆ ಅಂತೇಳಿ ಹೇಳುವ. ಇದನ್ನು ಬಾಯಿ ಮಾಡ್ಕಿ ಹಾಕ್ತೆ, ದನ ತಿಂತತ್ತು. ಸೆಕೆಂಡ್ ದೋಸೆ ಚಂದ ಬತ್ತತ್ತು ಖಾಣಿ. ಲಾಯ್ಕ್ ಮಾಡಿ ಎಣ್ಣೆ ಹಾಕುವ. ಎಳಕ್ಲೇ ಇಲ್ಲ, ಅಂದರೆ ಸ್ವಲ್ಪ ಎಳ್ಕಿತ್ತು, ಮತ್ತು ನಾನೇ ಜಾಸ್ತಿ ಇದು ಮಾಡಲಿಲ್ಲ, ಫೋರ್ಸ್ ಮಾಡಲಿಲ್ಲ. ಆಮೇಲೆ ಈ ಸಲ ಚಂದ ಮಾಡಿ ಮಾಡುವ. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕುವ. ಸ್ಟಾರ್ಟಿಂಗಲ್ಲ ಕಾವಲಿ ಒಂದೊಂದು ಸಲ ಎಳ್ಕುದಿಲ್ಲ, ಎಂತಕ್ಕಂತ ನನಗೂ ಗೊತ್ತಿಲ್ಲ. ಒಂದೊಂದು ಸಲ ಎಳ್ಕುದೇ ಇಲ್ಲ ಅಂತತ್ತು. ಇದು ಸೆಕೆಂಡ್ ಫ್ರೈ ನೋಡೋಣ, ಇದು ಚೆನ್ನಾಗಿ ಬರುತ್ತೆ, ನಂಬಿಕೆ ಉಂಟು ನನಗೆ. ನಮ್ಮಮ್ಮ ಮಾಡಿದ ತುಪ್ಪ, ಮನೆಯಲ್ಲೇ ಮಾಡಿದ ತುಪ್ಪ, ನಮ್ಮಮ್ಮನೇ ಮಾಡಿದ್ದಿದು. ಒಂಚೂರು ಲೈಕ್ ಮಾಡಿ ಹಾಕುವ. M M M M. ಇವಾಗ ನೋಡಿ, ಎಸ್, ಇಷ್ಟೇ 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 ಇಷ್ಟೇ. ಈ ಥರ ಹಾಕಿ ಯಮ್ ದೋಸೆ. ಇವಾಗ ಈ ಥರ ಹಾಕಿದ್ದೇವಲ್ಲ, ಈ ಥರ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಬೇಕು. ಬೆಂದದ್ದು ಸಾಕು, ಎತ್ಕೊಂಬ. ಟನ್ ಟಡಾಯ್. ಇವಾಗ ಇಲ್ಲಿ ಪ್ಲೇಸ್ ಇಲ್ಲಿ ಹಾಕ್ತೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ದೋಸೆ ಮಾಡೋಣ. ಏನು ಗೊತ್ತಾ, ನಾನು ದೋಸೆ ಮಾಡಬೇಕಿದ್ರೆ ಎಣಿಸ್ದೆ, ಚಟ್ನಿ ಬೇಡ ಇವತ್ತು, ನಾನು ಯಾಕೆ ಬಟಾಟೆದ್ದು ಬಾಜಿ ಮಾಡಬಾರ್ದು ಅಂತ. ಅದಕ್ಕೆ ಇವಾಗ ಬಟಾಟೆದ್ದು ಬಾಜಿ ಮಾಡುವ ಅಂತೇಳಿ ಹೇಳಿ ನಾನು ನಿನ್ನೆ ನಮ್ಮ ಅಮ್ಮನ ಹತ್ರ ತಪ್ಪು ಕೇಳಿದ್ದೆ. ನಮ್ಮ ಅಮ್ಮ ಮತ್ತು ನನ್ನ ತಂಗಿ ನಿನ್ನೆ ಇಲ್ಲಿಗೆ ಹೋಗಿದ್ದರು, ಅವ್ರ ಹತ್ರ ತಪ್ಪು ಕೇಳಿದ್ದೆ, ನನಗೆ ಬಟಾಟೆ ತಂದು ಕೊಡಿ, ನಾನು ನಾಳೆಗೆ ಬಾಜಿ ಮಾಡ್ತೆ ದೋಸೆಗೆ, ಚಟ್ನಿ ಬೇಡ ಅಂತ. ಫಸ್ಟ್ ಟೈಮ್ ನಮ್ಮ ಮನೇಲಿ ನಾವು ಬಾಜಿ ದೋಸೆಗೆ ಬಾಜಿ ಮಾಡಿ ತಿನ್ನೋದು ಫಸ್ಟ್ ಟೈಮ್ ಇರಬೇಕು ಮೇ ಬಿ. ಅದಕ್ಕೆ ಹೇಳಿದ್ದೆ. ನನ್ನ ಅಮ್ಮ ಬಟಾಟೆ ತಂದಿದ್ದಾರೆ, ನನ್ನ ಅಮ್ಮ ಮತ್ತು ನನ್ನ ತಂಗಿ ಬಟಾಟೆ ತಂದಿದ್ದಾರೆ. ಸೊ ಇದನ್ನು ಇವಾಗ ಏನು ಮಾಡ್ತೆ ಅಂದರೆ, ಈ ಬಟಾಟೆನ 4 ಪೀಸ್ ಮಾಡ್ತೆ. 4 ಪೀಸ್ ಮಾಡಿ ಅದನ್ನು ಬೇಯಲಿಕ್ಕಿಡ್ತೆ, ಸ್ವಲ್ಪ ಉಪ್ಪು ಹಾಕಿ. ಆಮೇಲೆ ಮಾಡುವ. ಬೆಂತು, ಉಪ್ಪು ಹಾಕಿ ಬೇಯಿಸುವ. ಆವಾಗಲೇ ತುಪ್ಪ ನೋಡಿರಲ್ಲ ಹೆಂಗಿತ್ತು, ಇವಾಗ ತುಪ್ಪ ನೋಡಿ ಹೆಂಗಿದೆ. ಎಬ್ಬಿಸ್ತೆ ಇವಾಗ. ದೋಸೆ ಎಬ್ಸೋದೇ ಒಂದು ಕಲೆ. ಟಾನ್. ಚಿಂಟಿ, ಏನು ಮಾಡ್ತಿದ್ರಿ ಇಲ್ಲ? ಹಾಂ, hands up, hands up, hands up. ಎಂತ ಮಾಡ್ತಿದ್ಯಾ ಇಲ್ಲ? ನೀ ಎಂತ ಮಾಡ್ತಿದ್ಯಾ? ಹೇಳು ಹೇಳು ಹೇಳಿ, 3 ಜನ ಆನ್ಸರ್ ಮಾಡ್ಕೀಗ. ಹಾಂ, ಎಂತ ಮಾಡ್ತಿದ್ರಿ ಹೇಳಿ ಹೇಳಿ. ಕಡಿ ಒಂದು ಓಡ್ತು. ಎಂತ ಮಾಡ್ತಿದ್ರಿ? ಎಂತ ಮಾಡ್ತಿದ್ರಿ? ಇದು ನಿನ್ನೆ ಎಂತ ಮಾಡಿತು ಗೊತ್ತಾ? ಇದು ನಿನ್ನೆ ಅಡುಗೆ ಮನೆಯಿಂದ ಮೇಲಿಂದ ಕೆಳಗಾರಿ, ಕೆಳಗಿಂದ ಬಟ್ಲ ಮೇಲೆ ಬಿದ್ದು, ಬಟ್ಲ ಮೇಲಿಂದ ಬೈರ್ ಮಡ್ಕೆಗೆ ಬಿದ್ದು, ಬೈರ್ ಮಡಿಕೆಯಿಂದ ಎದ್ದು ಹಾರಿ ಓಡ್ತಿತ್ತು. ರಬಕ್ಕ ಹಿಡ್ದೆ, ರಬಕ್ಕ ಹಿಡ್ದು ಬಿಸಿ ನೀರಂಗೆ ಸ್ನಾನ ಮಾಡಿಸಿಬಿಟ್ಟೆ. ಗಮ್ಮಂತತ್ತು ಕಣೀಗ. ಹಾಂ, ಬೈರ್ ಮಡಿಕೆ ಹಾಡ್ತೀನಾ? ಹಾಂ, ಹೌದು ಹೌದು. ಶಾಪಪ್ಪ ನನ್ನ ಮಿಕ್ಕ. ಹನಿ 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 ಹನಿ, ನಿಮ್ಮ ಪ್ಲೇಸಿಗೆ ಹನಿ ಹನಿ, ಸಾಕು ಸಾಕು, ಹನಿ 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 ಹನಿ, ಎಲ್ಲ ಹನಿ. ಏಯ್, ಹೋಗ್ ಹೋಗ್ ಹೋಗು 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 ಹೋಗು, ಹೊತ್ತಲಿಯಾ ಹಾಗೆ. ಬನ್ನಿ ಸ್ನೇಹಿತರೆ, ದೋಸೆ ಮಾಡೋಣ. ದೋಸೆ ಮಾಡಿ ನಿಮ್ಮನೆ ನೀವು ತಿನ್ನಿ, ನಮ್ಮನೆ ನಾವು ತಿಂತೇವೆ.
ನಂದು ಈ ಕಡೆಯಿಂದ ಬಟಾಟೆ ಬೇಯಿಸ್ಲಿಕ್ಕೆ ಇಟ್ಟಿದೆ, ಈ ಕಡೆಯಿಂದ ದೋಸೆ ಮಾಡ್ತಾ ಇದ್ದೆ. ದೋಸೆ ಆಗ್ತಾ ಉಂಟು, ಬಟಾಟೆ ಬೇಯ್ತಾ ಉಂಟು. ಬಟಾಟೆನ ಇದೆಂತ ಬೇಯಲಿಲ್ಲ, ಸ್ವಲ್ಪ ತಡೀರಿ, ಆಗ ಬೆಂಕಿ ಇದೆ. ಮತ್ತಿನ್ನೊಂದೆಂತ ಅಂದರೆ, ಇದು ದೋಸೆ ಮಾಡ್ಲಿಕ್ಕಂತ ಹೇಳಿ ನಾನು ನಿನ್ನೆ ಬೆಳಿಗ್ಗೆ ಒಂದು 10 ಗಂಟೆ ಸುರುವಿಗೆ ಅಕ್ಕಿಯನ್ನು ನೆನೆಲಿಕ್ಕಿಟ್ಟಿದ್ದೆ. ಅಕ್ಕಿಯನ್ನು ನೆನೆಲಿಕ್ಕಿಟ್ಟು ಆಮೇಲೆ ಸಂಜೆ ಒಂದು 4 ಗಂಟೆ ಸುರುವಿಗೆ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ ಮತ್ತು ಉದ್ದು ನೆನೆಸಿದ್ದೆ. ಎರಡು ನೆನೆಸಿ ಆಮೇಲೆ ಫಸ್ಟಿಗೆ ನಾನು ಉದ್ದೆ ಕಡ್ಕಂಡೆ. ಉದ್ದು ಕಡ್ದು ಸ್ವಲ್ಪ ಹೊತ್ತಾದ ಮೇಲೆ ನಾನು ಅಕ್ಕಿ ಕಡ್ದೆ. ಅಕ್ಕಿ ಕಡ್ದು ಉದ್ದು ಕಡ್ದು ಎರಡು ಮಿಕ್ಸ್ ಮಾಡಿ ಉಪ್ಪು ಹಾಕಿ ಲಾಯ್ಕ್ ಮಾಡಿ ಕಲಿಸಿದೆ. ಲಾಯ್ಕ್ ಮಾಡಿ ಕಲಸಿ ನಾನು ಅದನ್ನು ಒಂದು ಇಡೀ ರಾತ್ರಿ ಹಾಗೇನೆ ಬಿಟ್ಟೆ, ಫರ್ಮೆಂಟೇಷನ್ ಆಗಲಿಕ್ಕೋಸ್ಕರ. ಆವಾಗ ಈ ಬಂದ ರೆಡಿ ಆಯಿತು. ಇದರಲ್ಲಿ ಸ್ವಲ್ಪ ಗಟ್ಟಿ ಮಾಡ್ರೆ ಇಡ್ಲಿ ಆಗುತ್ತೋ, ಸ್ವಲ್ಪ ಸ್ವಲ್ಪ ನೀರು ನೀರು ಈ ಟೈಪ್ ಮಾಡಿದ್ರೆ ದೋಸೆ ಆಗುತ್ತೆ. ಸಿಂಪಲ್. ಒಂದನ್ನು ಕಲ್ತ್ರೆ ಎರಡು ಮಾಡ್ಲಕ್ಕ, ಅದಕ್ಕೆ ಬೇಗ ಬೇಗ ಕಲಿಬೇಕು.
ಇದೆಂತ?
ಅದು ಬಟಾಟೆ. ಚಾ ಇಲ್ಲ, ಚಾ ಆಮೇಲೆ. ನಮ್ಮ ಮನೆಗೆ ಬೆಳಿಗ್ಗೆ ಎದ್ದ ತಕ್ಷಣ ಇವ್ರಿಗೆ ಚಾ ಆಗ್ಬೇಕು. ಚಾ ಎಂತ ಬೆಳಿಗ್ಗೆ ಆಪಕ್ಕಿಲ್ಲ ಇವ್ರದ್ದು. ಎಲ್ಲರೂ ಸ್ಟಾರ್ಟಿಂಗ್ ಹೆಂಗಿರುತ್ತೆ ಬೆಳಿಗ್ಗೆ, ಅದು ಇದು ಎಂಥದಾದ್ರು ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತಾರೆ. ನಮ್ದು ಅಡ್ಡ ಬೆಳಿಗ್ಗೆ ಗ್ಯಾಸ್ ಸ್ಟವ್ ಆನ್ ಮಾಡೋದು, ಚಾ ಮಾಡೋದು. ಆದರೆ ಇವತ್ತು ನಾನು ಫಸ್ಟ್ ಬಂದಿದೆ, ಸೊ ಗ್ಯಾಸ್ ಖಾಲಿ, ಗ್ಯಾಸ್ ಸ್ಟವ್ ಇದೇ ಇಲ್ಲ, ಸ್ಪೇಸ್ ಇಲ್ಲ. ನಾನು ನಂದಾಗೋ ತನಕ ನಾನು ಬಿಟ್ಕೊಡೋದು ಇಲ್ಲ. ಈ ಕಡೆಯಿಂದ ದೋಸೆ ಮಾಡಬೇಕು, ಆ ಕಡೆಯಿಂದ ಬಾಜಿ ಆಗುತ್ತೆ. ಬಾಜಿ ಆದಮೇಲೆ ಚಾ ನಾನೇ ಮಾಡ್ತೀನಿ, ಆಯ್ತಾ?
ನೀನೇ ಬರ್ತಿರೋದಾ?
ಹಾ, ನೀವು ಬರ್ಬೇಕಿತ್ತು. ನೀವು ಬಂದಿದ್ರೆ ಚಾ ಮಾಡ್ತಿದ್ರಲ್ಲ, ನೀವು ಬರಲಿಲ್ಲ, ನಾನು ಮಾಡಿದೆ.
ನಾನು ಮಾಡಲ್ಲ, ಕಣ ಹೊಡೆದು ನಿನ್ನೆ ಕಣ ಹೊಡೆದು ಅಂದಲ್ಲ.
ನಾನು ನಿನ್ನೆ ಹೇಳೋದನ್ನೇ ಇವತ್ತು ಮಾಡೋದಾ? ಇರಲಿ, ನೀವು ಅದಾರು ಮಾಡಿದ್ರಲ್ಲ. ನನ್ನ ತಂಗಿ ಅದು ಮಾಡೋದಿಲ್ಲ, ಬೈತಾರೆ ನಂಗೇನೆ. ಎಸ್, ಇದು ಬಟಾಟೆ ಬೇಯ್ಲಿಕ್ಕೆ ಬಂತು. ನಾನು ಅದನ್ನು ಎಷ್ಟು ಬೇಯಿತಂತ ಚೆಕ್ ಮಾಡ್ತೆ. ಬಟಾಟೆ ಬೇಯ್ತಾ ಇದೆ, ಬೇಯಲಿಲ್ಲ ಇನ್ನು, ಬೇಯಬೇಕಿನ್ನು. ಬಟಾಟೆ ಬೇಯ್ತಾ ಬಂತು. ಸೊ ಇದನ್ನು ನಾನು ಇವಾಗ ತೆಗಿತೆ. ಬಟಾಟೆ ಬೇಯ್ತಾ ಬಂತು ಅಂತ ಅದಕ್ಕೆ ನಾನು ಇವಾಗ ತೆಗಿತಿದ್ದೇನೆ. ಬಟಾಟೆನ ಇಳಿಸ್ಕೊಂಡು ಸ್ವಲ್ಪ ಆರ್ಲಿಕ್ಕೆ ಬಿಡ್ತೆ. ಎಂತಕ್ಕಂತೇಳಿ ಹೇಳಿದ್ರೆ, ಇಲ್ಲ ಅಂದರೆ ಸ್ಮ್ಯಾಶ್ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ಹೊತ್ತು ಆರಲಿ ಅದು. ಅಷ್ಟು ತನಕ ನಾನು ಒಗ್ಗರಣೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಂತೆ. ಕರ್ಬೇವಿನ ಸೊಪ್ಪು, ಸಾಸಿವೆ, ಎಣ್ಣೆ, ಜೀರಿಗೆ, ಆಮೇಲೆ ಇದು ಬೇಳೆಕಾಳು ಇರುತ್ತಲ್ಲ, ಅದ್ರ ಹೆಸರೆಂಥದ್ದು ನೆನಪಾಯ್ತು ನನಗೆ. ಆ ಬೇಳೆಕಾಳೆಲ್ಲ ಹಾಕೋದಿದ್ರೆ ಹಾಕ್ಬೋದು, ಮಧ್ಯೆ ಮಧ್ಯದಲ್ಲಿ ಸಿಗುತ್ತೆ. ನನ್ನ ಹತ್ರ ಈಗ ಇತ್ತಿಲ್ಲ, ನನಗೂ ಗೊತ್ತಿಲ್ಲ. ನನ್ನ ಹತ್ರ ಬೇಬಿ ಅದು ಇಲ್ಲ ಇರಬೇಕು, ಆ ದೊಡ್ಡ ದೊಡ್ಡದು ಬರುತ್ತಲ್ಲ ಅದಿಲ್ಲ. ಮತ್ತೆಂತ ಕಾಂಬ ಹಾಕಿ ಚಂದ ಮಾಡಿ ಒಗ್ಗರಣೆ ಕೊಟ್ಟು ಇದನ್ನು ಹಾಕಿ ಲಾಯ್ಕ್ ಮಾಡಿ ಇದು ಮಾಡ್ರೆ ಬಾಜಿ ರೆಡಿ.
ನಾನು ರೆಡಿ ಮಾಡ್ಕೊಬತ್ತೆ, ಬಾಯ್. ಆ ಗ್ಯಾಪಲ್ಲಿ ಒಂದು ಕೆಲಸ ಮಾಡ್ತೆ, ಚಾ ಕಿಟಿಕಿ ಹೋತೆ. ಇಲ್ಲಾಂದರೆ ನಮ್ಮ ದಡ್ಡ ಸ್ವಲ್ಪ ಹೊತ್ತು ಬಿಟ್ಟು ನಾಳೆ ಬಾಯಿ ಹಾಕ್ತರು. ಅದಕ್ಕೆ ಚಾ ಇಟ್ಟಿಗೆ ರೆಡಿ ಮಾಡಿಕ್ಕಿ ನಾನು ಇದು ಮಾಡ್ಕಂತೆ. ಚಾ ಫಸ್ಟ್ ಒಂದು ಆಗಿ ಬಿಡಲಿ, ಇಲ್ಲ ಅಂತೇಳಿ ಹೇಳಿದ್ರೆ ನಮ್ಮ ಮನೆಗೆಲ್ಲ ಬೆಳಿಗ್ಗೆ ಎದ್ದು ಫಸ್ಟ್ ನೀರು ಕುಡಿಲಿಕ್ಕಿಂತ ಮುಂಚೆ ಚಾನೇ ಕುಡಿತರು. ಪನ್ನೀರಿಗೆ ಶುಂಠಿ ಹಾಕಿದ್ದೇನೆ, ಶುಂಠಿ ಚಾ ಮಾಡುವ ಅಂತೇಳಿ ಹೇಳಿ. ಶುಂಠಿ ಹಾಕಿದ ಮೇಲೆ ಚಾ ಹುಡಿನ ಹಾಕ್ತೆ. ಇದು ಸ್ವಲ್ಪ ಕುದಿಲಿ, ಆಮೇಲೆ ಹಾಲು ಹಾಕಿದ್ರೆ ಆಯಿತು. ಸಕ್ಕರೆ ನಾವು ಲಾಸ್ಟಿಗೆ ಹಾಕೋದು, ಎಂತಕ್ಕಂದರೆ ನನ್ನ ಪಪ್ಪಂಗೆ ಸಕ್ಕರೆ ಆಗೋದಿಲ್ಲ. ಹಾಗಾಗಿ ಯಾರಿಗೆ ಸಕ್ಕರೆ ಬೇಕೋ ಅವ್ರಿಗೆ ಮಾತ್ರ ಸಕ್ಕರೆ ಹಾಕಿ ಕೊಡೋದು. ದೋಸೆ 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 ಟಾಟಾಡಾಯ್. ಬಂದ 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 ಹಾಕುವ, ಬಂದ ಹಾಕುವ. ಬಂದ ಹಾಕಿ ದೋಸೆ ಹಾಕಿ ನಾನು ಕರ್ಬೇವಿನ ಸೊಪ್ಪು ತಗೊಬತ್ತೆ. ಬಾಯ್. ಕರ್ಬೇವಿನ ಸೊಪ್ಪು ತಗೊಂಡು ಬಂದಿದ್ದೆ, ನಾವು ವೀಡಿಯೋ ಮಾಡಿರಲಿಲ್ಲ. ಆಮೇಲೆ ದಾತಾಯಿತು, ನಮ್ಮ ಮನೆಯಲ್ಲೂ ಹಸಿ ಮೆಣಸಿಲ್ಲ ಅಂದ್ಕೊಂಡು ನಾನು ಇನ್ನೇ ನನ್ನ ತಂಗಿ ಹತ್ರ ತಪ್ಪು ಕೇಳಿದೆ, ಅವಳು ತರಲಿಲ್ಲ. ಅದಕ್ಕೆ ಈಗ ನಾನು ಚೂರು ಮೆಣಸು ಕೊಯ್ಯುವ ಅಂದ್ಕೊಂಡು ಹೇಳಿ ಬಂದಿದ್ದೆ. ಚೂರು ಮೆಣಸಿನ ಗಿಡ ನಿಮ್ಗೆ ಆಲ್ರೆಡಿ ತೋರಿಸಿದೆ, ಆದರೂ ಈಗ ಇನ್ನೊಂದು ಸಲ ತೋರಿಸ್ದೆ. ಇದೇ ಚೂರು ಮೆಣಸು, ಚಿಕ್ಕ ಚಿಕ್ಕದಿರುತ್ತಲ್ಲ, ಇದು ಚೂರು ಮೆಣಸು ಅಂತರು. ಇದು ನಮ್ಮ ಸೈಡ್ ಮಾತ್ರ ಆಗೋದು ಜಾಸ್ತಿ, ನಾ ಬೇರೆ ಕಡೆ ಎಲ್ಲ ಹೋದದ್ದು ಕಮ್ಮಿ. ಆದರೆ ಎಲ್ಲ ಹೇಳ್ತಾ ಕೇಳಿದೆ, ಇದು ಖಾಲಿ ಈಚೆ ಸೈಡ್ ಮಾತ್ರ ಆಗುತ್ತಂತೇಳಿ ಹೇಳಿ. ಇದು ತುಂಬ ಖಾರ ಇರುತ್ತೆ, ಇದು ಒಂದೆರಡು ಹಾಕ್ರೆ ಸಾಕತ್ತು, ಅಷ್ಟು ಖಾರ ಇರುತ್ತೆ. ಕಣ್ ಕಂಡು ಹಾಕಕ್ಕೆ ಮಾತ್ರ ಇದನ್ನು. ಕೆಲವೆಲ್ಲ ಮೆಣಸು ಅಂಗಡಿಗೆ ಸಿಕ್ಕತ್ತಲ್ಲ ಉದ್ದುದ್ದ ಮೆಣಸು, ಆ ಮೆಣಸೆಲ್ಲ ಖಾರ ಇರುವುದಿಲ್ಲ ಈ ಮೆಣಸಿಗೆ ಹೋಲ್ಸ್ರೆ. ಇದು ಕಾಂಬಕ್ಕೆ ಇಷ್ಟೇ ಇಷ್ಟು ಚಿಕ್ಕದು, ಆ ಒಂದು ದೊಡ್ಡ ಮೆಣಸು ಎರಡು ಮೆಣಸಿಗೆ ಸಾಕಿದು, ಇದು ಒಂದು ಮೆಣಸು ಅಷ್ಟು ಖಾರ ಇರುತ್ತೆ. ಇದು ಇಷ್ಟು ಸಾಕಾಗುತ್ತೆ ಈಗ ನಮಗೆ. ಈಗ ತಗೊಂಡು ಮನೆಗೆ ಹೋಗ್ತೆ. ಬಾ, ಈ ಚೂರು ಮೆಣಸು ಕೊಯ್ಯೋತಿಂಗೆ ಭಾರಿ ನಾಜೂಕಂಗೆ ಕೊಯ್ಕೆ, ಎಂತಕ್ಕಂತೇಳಿ ಹೇಳಿದ್ರೆ ಚೂರು ಹಿಂಗೆ ಹೇಳಿದ್ರೆ ಸಾಕು, ಅರ್ಧ ಗಿಡವೇ ಬತ್ತತ್ತಿದ್ರು. ಅದಕ್ಕೆ ಸ್ವಲ್ಪ ನಾಜೂಕಂಗೆ ಕೊಯ್ಕೆ. ನಾ ಇಷ್ಟು ಕೊಯ್ಕೊಂಡು ಬಂದಿದ್ದೆ ಇವಾಗ. ಚುಂಕಿ ಏನೇ ಮಾಡ್ತಿದ್ದೆ? ನನ್ನ ಬಂಗಾರದ ಬೆಕ್ಕು. ಇವಾಗ ಚಾ ಕುದಿತಾ ಇತ್ತು, ಹಾಲು ಹಾಕಿ ಬಿಡ್ತೆ. ಆಮ ಇವಾಗ ನಾನು ಹಾಲು ಹಾಕ್ತೆ. ಇದು ಇನ್ನೊಂದ್ಸಲ ಕುದ್ರೆ ಆಯ್ತು, ಚಾ ರೆಡಿ. ಚಾ ಕುದಿತಾ ಇದೆ. ಫಸ್ಟ್ ಚಾನ ಪಪ್ಪಂಗೆ ಕೊಡುವ, ಎಂತಕ್ಕಂದರೆ ಪಪ್ಪಂಗೆ ಕೊಟ್ಟಾದ್ಮೇಲೆ ನಾನು ಸಕ್ಕರೆ ಹಾಕ್ತೆ. ಫಸ್ಟ್ ಚಾ ಪಪ್ಪಂಗೆ ಕೊಟ್ಟಿಕ್ಕಿ ಬತ್ತೆ. ಚಾ ನಾನೇ ಮಾಡಿದ್ದು. ಫಸ್ಟ್ ಮಿಸ್ ನಾನು ಆ ಕಡೆ ಹೋಗಿ ಈ ಕಡೆ ಬಪ್ಪುದೊಳಗೆ ಪಪ್ಪಂಗೆ ಕೊಟ್ಟು ಬಪ್ಪುದೊಳಗೆ ಬುಳ್ಳ ಮೇಲೆ ಬಂದಿತ್ತು. ಇರಲಿ ಪರವಾಗಿಲ್ಲ. ಈಗ ಸಕ್ಕರೆ ಹಾಕ್ತೆ.
ಸಕ್ಕರೆ ಹಾಕ್ತೆ. ಸಕ್ಕರೆ ನಾವು ಲಾಸ್ಟಿಗೆ ಹಾಕೋದು ಎಂತಕ್ಕಂದರೆ ಶುಗರ್ ಲೆಸ್ ಇನೋರಿಗೆಲ್ಲ ಫಸ್ಟ್ ಕೊಡಬೇಕಂತೇಳಿ ಹೇಳಿ. ಚೆಂದ ಮಾಡಿ ಮಾಡಿ ಹಿಂಗಿಡುವ. ಏನೆಷ್ಟು ದಡ್ಡಂಗೆ ಕೊಡಬೇಕು, ಇಲ್ಲಾಂದರೆ ಅವರು ಆಗಲೇ ಬಂದ್ಕೊಂಡು 3 ಸಲ ಕೇಳ್ಕೊಂಡು ಹೋಯ್ರು, 4ನೇ ಸಲ ಅಷ್ಟೇ ಕೇಮ್ದೆ ಬೇಡ, ಅದಕ್ಕೆ ದಡ್ಡಂಗೆ ಕೊಟ್ಬಿಡ್ತೆ. ಚಹಾ ಮಾಡು ಇದ್ರೊಳಗೆ ದ್ವಾಸೆ ಕೊಯ್ಟದ್ದೇ ಗೊತ್ತಾಯಿಲ್ಲ ನಂಗೆ, ಫುಲ್ ಕೊಯ್ಟಿ ಹೋಯ್ತು. ಇರಲಿ ಪರವಾಗಿಲ್ಲ, ಏನು ಮಾಡೋಕ್ಕಾತಿಲ್ಲ. ಚಹಾ ಆಚೆಯಿಂದ ಚಹಾ ಈಚೆಯಿಂದ ಇದು ಮಾಡ್ರೆ ಹಿಂಗೆ ಆಯ್ತು. ನನ್ನ ದೋಸೆ ಕೈಟಿ ಹೋಯ್ತು. ಅಬ್ಬಾ ಇಲ್ಲೆಲ್ಲ ಬಿಸಿತ್ತು ಮರೆ. ನಾ ಎಂತ ಮಾಡ್ತಿದ್ದೆ, ದೋಸೆ ಇದು ಅಂತ ಚಹಾ ಮಾಡ್ತಿದ್ದೆ. ಚಹಾ ಎಲ್ಲ ಎರಡೆರಡು ಸಲ ಚಹಾ ಮಾಡಿ ಅಪ್ಪಂಗೆಲ್ಲ ಕೊಟ್ಟು ಕೊಟ್ಟು ಬಪ್ಪದೊಳಗೆ ನಂಗೆ ದೋಸೆ ಇಲ್ಲ ಪಕ್ಕದಂಗಿತ್ತು, ನಾನು ಕಾಣಲೇ ಇಲ್ಲ. ಅಯ್ಯೋ ರಾಮ, ಕೈಟಿ ಹೋಯ್ತು. ಇರಲಿ, ಎಂತ ಮಾಡೋಕ್ಕಿಲ್ಲ, ಎಲ್ಲರಿಗೂ ಅದು ಹಿಂಗೆ, ನಂಗೂ ಆಗಿದೆ ಅಷ್ಟೇ. ಎಂತಂದರೆ ನನ್ನ ಅಮ್ಮಂಗೆ ಸ್ವಲ್ಪ ಜ್ವರ, ಹಾಗಾಗಿ ನನ್ನಮ್ಮ ಅದು ಅವ್ರಿಗೆ ದನ ಎಲ್ಲ ಕಾಮ್ಕಿತ್ತು, ದನ ಅವರೇ ಕರಿಕ, ಹುಷಾರಿಲ್ಲಿದ್ರು ದನ ಕರಿಕ ಅಂತ. ನಮಗೆಲ್ಲ ಹುಷಾರಿಲ್ಲ ಅಂದ್ರೆ ನಾವು ಆರಾಮ್ಸೆ ಮನ್ಕಂತ, ಅಮ್ಮ ಹುಷಾರಿಲ್ಲ ಅಂದ್ರೆ ಬೆಳಿಗ್ಗೆ ದನ ಕರಿಬೇಕು, ಕರೀಲೇಬೇಕು. ದನ ಕರೀದಿದ್ರೆ ದನ ನೋವ. ದನ ಚಾ ಚಾ ಕೊಡ್ತೆ ತಡಿ.
ಹಾಕೋದು.
ಹಾಕಿದೆ.
ಅಲ್ಲ, ಅದು ಹಾಳಾಗ್ತದೆ. ಈಗ ಇಲ್ಲ ನಿನ್ನೆ.
ಲಾಟಿ ತಗೊಂಡು ಲಾಟಿ ಅಲ್ಲಿ ಅಲ್ಲಿಂದ ತನ್ನಿ. ಸ್ಲೋ ಅಂದ್ಬಿಟ್ರು.
ಯಾಕೆ?
ಚಾಕಿಗೆ ಮತ್ತೆ ವಾಪಸ್ ಹಾಕಿ ಎಲ್ಲ.
ಚಾಕದಲ್ಲ.
ಹಾ?
ಚಾಕದಾಲೆ.
ಕಾಸದಲ್ಲ, ಈಗ ಕರ್ಕ ಬಂದದ್ದು ಹಾಲದ.
ಹೌದಾ?
ಹಾ, ಅಮ್ಮ ಈಗ ಜಸ್ಟ್ ಕರ್ಕ ಬಂದದ್ದು. ನೀವು ಹಾಕಂದ್ರೆ ನಾ ಹಾಕ್ದೆ.
ಸಿಹಿ ಹಾಕಿದೆ.
ಸಿಹಿ ಹಾಕಿದೆ, ಪಾಪ ಕೊಟ್ಟ. ವಿಡಿಯೋ ಆತಿತ್ತು, ವಿಡಿಯೋ ಆತಿತ್ತು, ವಿಡಿಯೋ ಆತಿತ್ತು.
ಓಕೆ.
ತಡಿ ತಡಿ, ಕುದಿ ಕುದಿ.
ಕುಡಿತಲ್ಲ?
ನಾನೇ ನಾನೇ ಕೊಡ್ತೆ.
ಅಲ್ಕ.
ಉಫ್ ಮಾಡಿ ಅಷ್ಟೇ ಕಂಡ್ರೆ ನಾನೇ ಕೊಡ್ತೆ.
ಇತ್ತು.
ಇದು ಕಟ್ತದ ಅಮ್ಮ ಒಂಚೂರು ಕೊಡು, ಪಾಪ ಒಂಚೂರು ಹುಷಾರಿಲ್ಲ. ನಂಗೊಂಚೂರು ಬೇಕು, ನಾನು ಮಾಡ್ಕೊಳ್ತೆ.
ಹೇಳ್ತಾರ ಹೌದು.
ಎಂತದ? ಅಮ್ಮ ಒಂಚೂರು ಕುಡಿಬೇಡ.
ಅದೇ ವಾಟಿಕ ಬಂದು ಎಲ್ಲಿ ಬಪ್ಪ.
ಇಲ್ಲ ಇದೆಯಲ್ಲ.
ನೀ ಹಾಕಂಡ್ಯಾ?
ನಾ ಹಾಕಲ್ಲ, ನೀವು ಹಾಕೊಂಡು.
ನೀ ಹಾಕುದಾ?
ಬೇಡ, ನೀವು ಹಾಕೊಂಡು. ದೋಸೆ ಇನ್ನೊಂದ್ಸಲ ಪಪ್ಪಂಗೆ ಕೊಟ್ಟಿದೆ.
ಪಾಪ.
ದೋಸೆ ಬೇಕಾ? ಉದ್ದಿನ ಬುದ್ಧನ್ ಯಾರೇ ಚಾ.
ಬೇಡ ಬೇಡ.
ಠಾನ್ ಟಾಡಾಯ್, ಬಿಸಿ ಬಿಸಿ ಚಾ ರೆಡಿ. ಬಿಸಿ ಬಿಸಿ ಸಕ್ಕರೆ ಉಳ್ಳ ಚಾ ರೆಡಿ. ನನ್ನ ಅಮ್ಮಂಗೆ ಕೊಟ್ಕಂತೆ ಅಂದಾಗ ನಮ್ಮ ಅಮ್ಮಂಗೆ ಹುಷಾರಿಲ್ಲ. ಫಸ್ಟ್ ಎಣ್ಣೆ ಹಾಕಂಬ, ಎಣ್ಣೆ ಹಾಕೊಂಡು ಅಯ್ಯಯ್ಯೋ ಬೆಳ್ಳುಳ್ಳಿ.
ಬಾಜಿನೂ ರೆಡಿ ರೆಡಿ ಆಗ್ತಾ ಉಂಟು ಒಂದು ಸೈಡಿಂದ. ಚಾನು ಆವಾಗಲೇ ರೆಡಿ ಮಾಡಿಟ್ಟಿದೆ, ಇನ್ನೂ ಕುಡುಕ ಇಲ್ಲ. ಚಾ ಕುಡ್ಕಂತೆ. ಒಳ್ಳೇದೆ. ಶುಂಠಿ ಹಾಕಿ ಮಾಡಿದ್ದೇನೆ. ದೋಸೆ ರೆಡಿ ಆಯಿತು. ಬಾಜಿ ರೊಟ್ಟಿ ಒಟ್ಟಿಗೆ ಎರಡು ಮಿಕ್ಸ್ ಮಾಡಿ ತಿನ್ನೋದು ಇವಾಗ. ಓಕೆ, ಈಗ ನಾನು ದೋಸೆ ತಿಂತೆ. ನಾನು ಮಾಡೋ ದೋಸೆ ನಾನೇ <laughs> ತಿಂತಿದ್ದೆ. ಕಾಂಬ. ಒಳ್ಳೆ ಆಯಿತು. ಆದರೆ ನಾನು ಮಸಾಲೆ ದೋಸೆ ಮಾಡಬೇಕಂತ ಎಣಿಸಿದ್ದೆ. ಆದರೆ ನಂಗೆ ಉದಾಸೀನ ಬಂತು ಈ ಲೋಕದಲ್ಲ, ಚಟ್ನಿ ಎಲ್ಲ ಮಾಡೋಕೆ ಎಡಿ ಅಂತೇಳಿ ಹೇಳಿ ಪ್ಲೇನ್ ದೋಸೆ ಮತ್ತು ಬಾಜಿ ಮಾಡಿಬಿಟ್ಟೆ. ಚಟ್ನಿಯಲ್ಲಿ ತಿನ್ನೋದಕ್ಕಿಂತ ಇದು ಚೆನ್ನಾಗಿದೆ. ನಮ್ಮನೆಗೆ ಚಟ್ನಿನೇ ಮಾಡೋದು, ಇದು ಮಾಡೋದಿಲ್ಲ. ಇವತ್ತೇ ಫಸ್ಟ್ ಟೈಮ್. ಬೆಳಿಗ್ಗೆ ಎಂಥದ್ದು ಒಂಚೂರು ಚಹಾ ಕುಡ್ಕೊಂಡು ಬೆಳಿಗ್ಗೆ ನಾವೇ ಮಾಡ್ಕೊಂಡು ದೋಸೆ ಬಾಜಿ ಎಲ್ಲ ತಿನ್ನೋದು ಮಜವೇ ಬೇರೆ. ನಾವು ಮಾಡಿದ್ದು ನಮಗೆ ಜಾಸ್ತಿ ರುಚಿ ಕೊಡುತ್ತು. ಅದಕ್ಕೆ ನಾನು ಯಾವಾಗಲೂ ನಂದು ನಾನೇ ಮಾಡ್ಕೊಂಡು ತಿನ್ಕಂತೆ, ನಂಗೆ ಖುಷಿ ಆಗುತ್ತು. ನಮ್ಮಮ್ಮ ಇದಕ್ಕಿಂತ ಚಂದ ದೋಸೆ ಮಾಡಿ ಕೊಡ್ತರು, ಆದರೆ ಮನಸ್ಸಿದ್ರೆ ಮಾತ್ರ. ನನಗೆ ಇವತ್ತು ನಾನು ಏನು ತಿಂತಿದ್ದೆಲ್ಲ ಈ ದೋಸೆಗಿಂತ ನನಗೆ ನನ್ನ ಅಮ್ಮ ಮಾಡಿಕೊಡೋ ದೋಸೆನೇ ಇಷ್ಟ. ನಂಗೆ ನಾನು ಮಾಡೋ ದೋಸೆ ಸಹ ಇಷ್ಟ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಮಾಡೋಕ್ಕೆ ನನ್ನ ಎಫರ್ಟ್ ತುಂಬ ಇರುತ್ತೆ, ಆದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಒಂಚೂರು ಕಷ್ಟ ಇಲ್ಲ. ಜಸ್ಟ್ ಹಿಂಗೆ ಮಾಡಿದ್ರೆ ಆಯಿತು. ಮಾಡಿ ಆಯಿತಾ? ಬಾಯ್.